ಈಸಿಯಾಗಿ ಮಾವಿನಕಾಯಿ ಚಿತ್ರಾನ್ನ ಮಾಡುವ ವಿಧಾನವನ್ನು ಈ ವಿಡಿಯೋ ಮೂಲಕ ನೋಡೋಣ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ತುಂಬಾ ಟೇಸ್ಟಿಯಾಗೂ ಕೂಡ ಇರುತ್ತೆ ಮಾಡೋ ವಿಧಾನ. ಬೇಕಾಗುವ ಸಾಮಗ್ರಿಗಳು: ಅಚ್ಚ ಖಾರದ ಪುಡಿ, ಅರಿಶಿನ, ಸಾಸಿವೆ, ಜೀರಿಗೆ, ಕಡಲೆ ಬಿತ್ತ, ಕರಿಬೇವಿನ ಸೊಪ್ಪು ಮತ್ತು ಮಾವಿನಕಾಯಿ ತುರಿ, ಕಾಯಿ ತುರಿ, ಕೊತ್ತಂಬರಿ ಸೊಪ್ಪು, ಹಸಿ ಮೆಣಸಿನಕಾಯಿ ಜಾಸ್ತಿ ಬೇಕು ಒಂದು ಮೂರು ನಾಲ್ಕು ಈರುಳ್ಳಿ, ಕಡಲೆಬೇಳೆ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ನಾನು ಕುಕ್ಕರಲ್ಲಿ ಮಾಡ್ಕೊಂಡಿದ್ದೀನಿ ಅನ್ನನ, ನೀವು ಹಾಗೆ ಕೂಡ ಮಾಡ್ಕೋಬೋದು ಅನ್ನ. ನಾನು ಇಲ್ಲಿ ಮಾವು ಮಾವಿನಕಾಯಿ ಅಂತಂದರೆ ಗಿಣಿ ಮಾವಿನಕಾಯಿ ಅಂತಾರಲ್ಲ, ಅದನ್ನು ತೊಗೊಂಡಿದ್ದೀನಿ. ನೀವು ಯಾವ್ದಾದ್ರು ತೊಗೋಬೋದು. ಇವಾಗ ಸ್ಟವನ್ನು ಆನ್ ಮಾಡಿ ಒಂದು ಪಾತ್ರೆಯನ್ನು ಇಟ್ಟು ಅಲ್ಲಿಗೆ ಒಗ್ಗರಣೆಗೆ ಬೇಕಾಗಿರುವಷ್ಟು ಎಣ್ಣೆ, ಒಂದು ಸ್ಪೂನ್ ಸಾಸಿವೆ, ಒಂದು ಸ್ಪೂನಷ್ಟು ಕಡಲೆಬೇಳೆ, ಒಂದು ಸ್ಪೂನ್ ಜೀರಿಗೆ, ಒಂದು ನಾಲ್ಕು ಸ್ಪೂನು ಕಡಲೆಬೀತ, ಹಾಗೆ ಕರಿಬೇವಿನ ಸೊಪ್ಪು ಎರಡು ಗಡಿ, ಎರಡು ರೆಕ್ಕೆ ಆದರೆ ಸಾಕು. ಮತ್ತು ಒಂದು ಮೂರು ಹಸಿಮೆಣ್ಸಿನಕಾಯಿ, ನೀವು ಖಾರ ಜಾಸ್ತಿ ಯೂಸ್ ಮಾಡ್ತೀರಾ ಅಂತಂದರೆ ಒಂದು ನಾಲ್ಕು ಹಾಕ್ಕೊಳ್ಳಿ. ಮತ್ತು ಒಂದು ಮೂರು ನಾಲ್ಕು ಈರುಳ್ಳಿಯನ್ನು ತೊಗೊಂಡಿದ್ದೀನಿ ನಾನು, ಈ ಥರ ದಪ್ಪಕ್ಕೆ ಕಟ್ ಮಾಡ್ಕೊಂಡಿದ್ದೀನಿ. ಸಣ್ಣ ಸಣ್ಣ ಕಟ್ ಮಾಡ್ಕೋಬಾರ್ದು ಚಿತ್ರಾನ್ನಕ್ಕೆಲ್ಲ, ಈ ಥರ ಬಾಯಿಗೆ ಸಿಕ್ಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಇವಾಗ ಅದನ್ನು ಕೂಡ ಫ್ರೈ ಮಾಡ್ಕೊಂಡ ನಂತರ ನಾವು ತುರಿದಿಟ್ಕೊಂಡಿದ್ವಲ್ಲ ಮಾವಿನಕಾಯಿ, ಅದನ್ನು ಕೂಡ ಸೇರಿಸ್ಕೊಂಡು ಒಂದು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಈ ಥರ ಫ್ರೈ ಆದಮೇಲೆ ಅಚ್ಚ ಖಾರದ ಪುಡಿ, ಅರಿಶಿನ ಅಥವಾ ಸಾಂಬಾರು ಪೌಡರ್ನು ಕೂಡ ಯೂಸ್ ಮಾಡ್ಬೋದು. ನೀವು ಮಾಮೂಲಿ ಇಲ್ಲ ಅಂದರೆ ಚಿತ್ರಾನ್ನದ ಪೌಡ್ರು ಬರುತ್ತಲ್ಲ, ಅದನ್ನು ಕೂಡ ಯೂಸ್ ಮಾಡ್ಬೋದು. ಇವಾಗ ಒಂದು ಸ್ವಲ್ಪ ಎರಡು ಸ್ಪೂನಷ್ಟು ನೀರನ್ನು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ನಾವು ಇವಾಗ ಕಾಯಿ ತುರಿ ಕಾಯಿ ತುರಿಯನ್ನು ಹಾಕಿ ಮತ್ತೊಮ್ಮೆ ಮಿಕ್ಸ್ ಮಾಡ್ತಾಯಿದ್ದೀವಿ. ಈ ಥರ ಗಟ್ಟಿ ಆಗಬೇಕು. ಈ ಥರ ಚೆನ್ನಾಗಿ ಕೈ ಆಡಿಸ್ತಾ ಇರಬೇಕು, ಹಾಗಾದರೆ ಸೀದೋಗೋ ಚಾನ್ಸಸ್ ಇರಲ್ಲ. ನೆಕ್ಸ್ಟು ಕೊತ್ತಂಬರಿ ಸೊಪ್ಪನ್ನು ನಾವು ಈ ಥರ ಹಾಕ್ಕೊಂಡು ನೆಕ್ಸ್ಟು ಮಿಕ್ಸ್ ಮಾಡಿದ್ರೆ ಚಿತ್ ಚಿತ್ರಾನ್ನ ಗೊಜ್ಜು ರೆಡಿ, ಅಂದರೆ ಮಾವಿನಕಾಯಿ ಚಿತ್ರಾನ್ನ ಗೊಜ್ಜು ರೆಡಿ ಆಯಿತು. ನೀವು ಬೇಕಾದಷ್ಟು ಕಲಿಸ್ಕೊಂಡು ಮಿಕ್ಕದನ್ನ ನಾವು ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ಬೋದು, ಹಾಗೂ ಕೂಡ ಸ್ಟೋರ್ ಮಾಡ್ಬೋದು, ಏನೂ ತೊಂದರೆ ಇಲ್ಲ. ಫ್ರಿಜ್ ಇದ್ದರೆ ಇನ್ನೂ ಜಾಸ್ತಿ ದಿನ ಬಾಳಿಕೆ ಬರುತ್ತೆ ಅಷ್ಟೇ. ಇವಾಗ ನಾವು ಅನ್ನವನ್ನು ತಯಾರಿ ಮಾಡ್ಕೊಂಡಿರ್ತೀವಲ್ಲ, ಅದನ್ನು ಹಾಕಿ ಮಿಕ್ಸ್ ಮಾಡಿಕೊಂಡ್ರೆ ಮಾವಿನಕಾಯಿ ಚಿತ್ರಾನ್ನ ಬೇಗನೆ ಹಾಗೆ ಟೇಸ್ಟಿಫುಲ್ಲಾದ ಮಾವಿನಕಾಯಿ ಚಿತ್ರಾನ್ನ ರೆಡಿ ಆಯಿತು. ಈ ವಿಡಿಯೋ ಇಷ್ಟ ಆಗಿದೆ ಅಂತ ನನ್ನ ಭಾವನೆ. ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ. ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ಸಪೋರ್ಟ್ ಮಾಡ್ತಾ ಎಲ್ಲ ವಿಡಿಯೋಗಳು ನೋಡಲು ಆದಷ್ಟು ಟ್ರೈ ಮಾಡಿ ಅಂತ ಇವತ್ತಿನ ರೆಸಿಪಿ ಮುಗೀತು. ನೆಕ್ಸ್ಟಿನ ರೆಸಿಪಿ ಮುಂದೆ ತರ್ತೀನಿ. Thank you all.